ಹಾಯ್ ಫ್ರೆಂಡ್ಸ್, ಈಗ ಬಂದು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಏನೋ ಒಂದು ತಗೊಳ್ತೀನಿ ಅಂತ ಹೇಳಿದೆ. ಅದು ಏನು ತಗೊಂಡಿದ್ದೀನಿ ಏನು ಅಂತ ನಾನು ನಿಮಗೀಗ ತೋರಿಸ್ತೀನಿ ಬನ್ನಿ. ನನ್ನ ಹಳೆ ಕಾಲ್ಚನ್ ಹಾಕಿ ನಾನು ಏನು ತಗೊಂಡೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಆ ಫ್ರೆಂಡ್ಸ್, ನನ್ನ ಕಾಲ್ಚೇನ್ ಅಂದರೆ ನನಗೆ ಫುಲ್ ಟೈಟ್ ಆಗಿರ್ತಕ್ಕಂತಹ ಕಾಲ್ಚೇನನ್ನು ಹಾಕ್ತಾಯಿದ್ದೀನಿ. ಬಟ್ ಹಾಕೋಕ್ಕೆ ಇಷ್ಟ ಇಲ್ಲ, ಆದ್ರೇನು ಏನು ಮಾಡೋದು, ನನ್ನ ಕಾಲು ಕಾಲಿಗೆ ಟೈಟು ಪ್ಲಸ್ ಚುಚ್ಚುತ್ತೆ ಅಂತ ಇವ್ರಿಗೆ ಹೇಳಿದ್ದೀನಿ. ಇದು ಈ ಥರ ಬಂದು ಡಿಸೈನ್ಸ್ ತುಂಬ ದಿವಸದಿಂದ ಇವ್ರ ಅಂಗಡಿಯಲ್ಲಿತ್ತು, ಸರಿ ನೋಡೋಣ ಅಂತೇಳಿ ಹಾಗೆ ಎತ್ತಿದ್ದೀನಿ. ಬಟ್ ಕಾಲು ಚೈನ್ ಹಾಕಕ್ಕೆ ಬಂದೆ, ಬಟ್ ಏನೇನು ನೋಡ್ತಾ ಇದ್ದೀನಿ ನೋಡಿ. ನಾನು ಇದೇ ಥರನೇ ನನಗೆ ನೋಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ನನಗೆ ಏನಾದರೂ ತಗೋಬೇಕು ತಗೋಬೇಕು ಅನ್ನಿಸ್ತಾ ಇರುತ್ತೆ. ನೋಡಿ ಫ್ರೆಂಡ್ಸ್, ಇದು ಬಂದು ಸರಪಣಿ ಮಾಟ್ಲಿ ಟೈಪು ಮತ್ತು ಬ್ರಾಸ್ಲೆಟ್ ಕೂಡ ಇದೆ. ಕಾಲೇಜ್ ಹುಡುಗರಿಗೆ ಎಲ್ಲರಿಗೂ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಸೈಡೆಲ್ಲ ಬ್ರಾಸ್ಲೆಟ್ ಎಲ್ಲ ಇರುತ್ತೆ, ರಫ್ಯೂಸ್ಗೆಲ್ಲ ಸೆಟ್ ಆಗೋದಿಲ್ಲ. ಏನಿದ್ರೇನು ಸುಮ್ಮನೆ ಹೋಗಿ ಬರೋದಕ್ಕೆ ಮಾತ್ರ ಚೆನ್ನಾಗಿರುತ್ತೆ. ಈ ಕಡೆ ಆ ಕಡೆ ವೈಟ್ ಮತ್ತು ಉದ್ದುದ್ದ ಸ್ಟೋನ್ ಇರೋದೆಲ್ಲ ಸರಪಣಿ. ಇದು ಬಂದು ಸರಪಣಿ ನೋಡಿ ಎಷ್ಟು ಚೆನ್ನಾಗಿದೆ. ವಾಲೆ ಜುಮ್ಕಿಗೆಲ್ಲ ಸೂಪರಾಗಿರುತ್ತೆ. ನನಗಿದು ಇಷ್ಟ ಆಯಿತು ತುಂಬ. ನೋಡೋಣ ಅಂಥೇಳಿ ಸರಿ ನೆಕ್ಸ್ಟ್ ಟೈಮ್ ನೋಡೋಣ ಅಂತೇಳಿ ಇಟ್ಟು, ಯಾಕಂದರೆ ನನ್ನ ಹತ್ರ ಸರಪಣಿಗಳಿದ್ದಾವೆ. ಇದು ಬಂದು ನೋಡಿ ಬ್ರಾಸ್ಲೆಟ್ ಟೈಪು, ಇದೆಲ್ಲ ಬ್ರಾಸ್ಲೆಟೆ ನೋಡಿ, ಸ್ವಲ್ಪ ಥಿಕ್ನೆಸ್ ಆಗಿದೆ ಇದು. ಕಾಲೇಜ್ ಹುಡುಗರಿಗೆಲ್ಲ ಸೂಪರಾಗಿರುತ್ತೆ. ಬಟ್ ಇದು ರಫ್ಯೂಸ್ಗೆಲ್ಲ ಸೂಟ್ ಆಗೋದಿಲ್ಲ. ಏನಿದ್ರೇನು ಸುಮ್ಮನೆ ಹಾಕ್ಕೊಂಡು ಹೋಗಿ ಬಿಚ್ಚಿ ಇಕ್ಕೊಳ್ಳೋಕೆ ಮಾತ್ರನೇ ಚೆನ್ನಾಗಿರುತ್ತೆ. ಬಟ್ ಬೆಲೆಗಳು ಕೇಳಿಬಿಟ್ರೆ ನೀವು ಎಲ್ಲ ನೈನ್ ಒನ್ ಸಿಕ್ಸೇ, ಬಟ್ ಬೆಲೆ ಎಲ್ಲ ಜಾಸ್ತಿನೇ, ಹೈ ಬೆಲೆ ಇದೆ. ಬಟ್ ಚೆನ್ನಾಗಿದೆ. ನಿಮಗೆ ಗೊತ್ತು ಈಗೆಲ್ಲ ಎಷ್ಟಾಗಿದೆ ಅಂತ, ಹೇಳೋಕ್ಕೂ ಆಗೋದಿಲ್ಲ, ಹೇಳೋಕ್ಕೆ ಬೇಜಾರು ನನಗೆ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಆದ್ರೂ ತಗೊಳ್ಳೇಬೇಕು. ಈಗ ಸೇವಿಂಗ್ ಈಗಲಾದರೂ ಎಚ್ಚೆತ್ಕೋಬೇಕು, ಈಗಲಾದರೂ ನಾವು ಸೇವಿಂಗ್ ಮಾಡಲೇಬೇಕು. ಇಲ್ಲಾಂದರೆ ಬರುವಂಥ ದಿನಗಳಲ್ಲಿ ನಿಜವಾಗ್ಲೂ ಚಿನ್ನ ಎಲ್ಲ ತಗೊಳ್ಳೋದು ಅಂತ ಒಂದು ಕನಸು ಥರ ಉಳಿದ್ಬಿಡುತ್ತೆ ಅಷ್ಟೇ. ಆದಷ್ಟು ಈಗಲೇ ತೆಗೆದು ಇಕ್ಕೋದಕ್ಕೆ ಟ್ರೈ ಮಾಡಿ. ನಮ್ಮ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ನೀ ಮನಿ ಸೇವಿಂಗ್ ಮಾಡೋದ್ರಲ್ಲಿ ತುಂಬ ಹುಷಾರು ಜಾಸ್ತಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಗೋಲ್ಡ್ ಪರ್ಚೇಸ್ ಮಾಡೋದ್ರಲ್ಲಿ ನೀನು ಹುಷಾರು ಜಾಸ್ತಿ ಅಂತ ಇರ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತು ನಾನು ತುಂಬ ಹಾರ್ಡ್ ವರ್ಕ್ ಅಂತ, ತುಂಬ ಹುಷಾರಾಗಿ ಎಲ್ಲದರಲ್ಲೂ ಸೇವಿಂಗ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಇದು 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 ಬಂದು ನನಗೆ ಹಾಕೋಕ್ಕೆ ಇಷ್ಟನೇ ಇಲ್ಲ. ಸೀರಿಯಸ್ಸಾಗಿ ಹೇಳ್ತೀನಿ ನೋಡಿ, ನನಗೆ ಒಂಚೂರು ಇಷ್ಟ ಇಲ್ಲ. ಬಟ್ ಏನು ಮಾಡೋದು, ಸುಮ್ಮನೆ ಇಟ್ಕೊಂಡ್ರೆ ವೇಸ್ಟ್ ಅಂತ. ಬಟ್ ಚುಚ್ಚುತ್ತೆ, ಅದೊಂದೇ ನನಗೆ ಕಾರಣ. ಏನು ಮಾಡೋದು ಅಂತ ನನಗೆ ಅಷ್ಟು ಫೀಲ್ ಆಗ್ತಾಯಿತ್ತು. ಬಟ್ ಏನು ಮಾಡೋಕ್ಕೂ ಆಗೋದಿಲ್ಲ ಅಂತೇಳಿ ನನಗೆ ಈ ಡಿಸೈನ್ ತುಂಬಾ ಇಷ್ಟ. ನನ್ನ ಫೇವ್ರೇಟ್ ಡಿಸೈನ್ ಇದು, ನಾನು ತುಂಬ ಇಷ್ಟಪಟ್ಟು ತಗೊಂಡಂಥದ್ದು. ಏನಂದರೆ ಇದು ಸುಮಾರು ದಿವಸ ನನ್ನ ಕಾಲಲ್ಲಿ ಹಾಕ್ಕೊಳ್ಳೋಕ್ಕಾಗಿಲ್ಲ, ಅದು ಒಂದೇ ಫೀಲು. ಬಟ್ ಚುಚ್ಚುತ್ತೆ ಅಷ್ಟೇ ಕಾರಣ. ಟೈಟ್ಗಿಂತ ಚುಚ್ಚುತ್ತೆ, ಟೈಟ್ ಕೂಡ ಏನು ಅಷ್ಟು ಹೇಳೋಕ್ಕಾಗೋದಿಲ್ಲ, ಬಟ್ ಚುಚ್ಚುತ್ತೆ. ಫ್ರೆಂಡ್ಸ್ ಇಲ್ಲಿ ನೋಡಿ ಉಂಗುರಗಳು ಯಾವ ಥರ ಇದೆ, ಡಿಸೈನ್ ಡಿಸೈನ್ ಆಗಿ ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರಾಗಿದೆ.
ಎಲ್ಲ four gram, five gram, two gram, eight gram <laughs> ಎಲ್ಲ ಇದೆ. ಬಟ್ ತಗೊಳಕ್ಕೆ ಮನ್ಸು ಜನನೇ ಅವ್ರು ಹೇಳ್ತಾರೆ, ಈಗೆಲ್ಲ ಸ್ವಲ್ಪ ಬೇಜಾರಾಗ್ತಾ ಇರ್ತಾರೆ, ಜನನೇ ಅಷ್ಟೊಂದು ಬರೋದಿಲ್ಲ ಅಂತೆಲ್ಲ ಒಬ್ರು ಹೇಳಿದ್ರು. ನಂಗೆ ಅದು ಬೇಜಾರಾಯಿತು, ಯಾಕಂದರೆ ಬೆಲೆಗಳೆಲ್ಲ ಹೈ ಆಗಿಬಿಟ್ಟಿದೆ ಅಲ್ವಾ, ತಗೊಳ್ಳೋಕ್ಕೆ ಜನ ಕೂಡ ಯೋಚನೆ ಮಾಡ್ತಾರೆ ಇಷ್ಟೊಂದು ಬೆಲೆ ಆಗಿಬಿಟ್ಟಿದೆ ಅಂತ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ಗೋಲ್ಡ್ ಅನ್ನೋದು ತುಂಬ ಇಂಪಾರ್ಟೆಂಟು. ನನಗೆ ಡೈಮಂಡ್ ಖರೀದಿ ಮಾಡೋದಕ್ಕೆಲ್ಲ ಇಷ್ಟಪಡೋದಿಲ್ಲ. ನನ್ನ ಕೇಳಿದ್ರು ಒಬ್ಬರು, ನಿಮಗೆ ಡೈಮಂಡ್ ಅಂದರೆ ಇಷ್ಟ ಆಗೋದಿಲ್ವಾ, ನೀವು ಜಾಸ್ತಿ ಡೈಮಂಡ್ ವೀಡಿಯೋಸ್ ಹಾಕೋದೇ ಇಲ್ಲ ಅಂತ. ಸೀರಿಯಸ್ಸಾಗಿ ಹೇಳ್ತೀನಿ, ನನಗೆ ಡೈಮಂಡ್ ವೀಡಿಯೋ ಎಲ್ಲ ಇಷ್ಟ ಆಗೋದಿಲ್ಲ. ಪ್ಲಸ್ ಡೈಮಂಡೇ ನನಗೆ ಇಷ್ಟ ಆಗೋದಿಲ್ಲ. ಏನಿದ್ರೇನು ಗೋಲ್ಡ್ ಅಂದ್ರೇ ನನಗೆ ತುಂಬ ಇಷ್ಟ, ಅದನ್ನು ಖರೀದಿ ಮಾಡೋದೇ ನನಗೆ ತುಂಬ ಇಷ್ಟ. ಫ್ರೆಂಡ್ಸ್, ಇದು ಹಾಕ್ತಾಯಿದ್ದೀವಿ. ನಂದು ಇನ್ನೊಂದು ಕಾಲ್ಚೇನ್ ಇತ್ತು, ಅದು ಸರಿ ಹಾಕಿದೆ, ನೋಡೋಣ ಅಂತೇಳಿ ಎಷ್ಟು ಬರುತ್ತೆ ಅಂತ. ಆಮೇಲೆ ಬಂದು ಇದು ಬಂದು ಪ್ಯೂರಿಟಿ ಚೆಕ್ ಮಾಡೋದಕ್ಕೆ ಎಲ್ಲ ನೋಡ್ತಾಯಿದ್ರು. ನನ್ನ ದೊಡ್ಡ ಕಾಲ್ಚೇನ್ ಬಂದು ಒಳ್ಳೆ ಪ್ಯೂರಿಟಿ, ಅವ್ರು ಹೇಳ್ತಾ ಇದ್ದಾರೆ ನೋಡಿ, ಈ ಕಾಲ್ಚೇನ್ ಬಂದು ತುಂಬ ಚೆನ್ನಾಗಿದೆ, ಪ್ಯೂರಿಟಿ ಆಗಿದೆ. ಮತ್ತು ಇನ್ನೊಂದು ಚಿಕ್ಕ ಕಾಲ್ಚೇನ್ ಬಂದು ಅಷ್ಟೊಂದು ಪ್ಯೂರಿಟಿ ಹೇಳೋಕ್ಕಾಗೋದಿಲ್ಲ ಅಂದರು. ಮತ್ತು ಈ ಖಡ್ಗ ಕೂಡ ಕಮ್ಮಿ, ಸೆಂಟ್ರಲ್ ಉದ್ದುಗೆ ಹಾಕಿದ್ರು ನೋಡಿ, ಈ ಕಾಲ್ಚೇನ್ ಮಾತ್ರ ಪ್ಯೂರಿಟಿಯಾಗಿದೆ ಮೇಡಮ್ ಅಂತ ಹೇಳಿದ್ರು. ಬಟ್ ನನಗೆ ಅಲ್ಲಿಗೆ ಅಲ್ಲಿ ಸ್ವಲ್ಪ ಒಣಗಲಿ ಅಂತ ಬಿಟ್ಟೆ. ಒಣಗ್ತಾ ಒಣಗ್ತಾ ಏನಾಯಿತು ಅಂದರೆ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಇರ್ತಕ್ಕಂಥದ್ದು ಸ್ವಲ್ಪ ವೈಟಾಗಿ ಸ್ವಲ್ಪ ಕಾಣಿಸೋಕ್ಕೆ ಸ್ಟಾರ್ಟ್ ಆಯಿತು. ಅದರಿಂದ ಅವರು ಹಾಕ್ಕೊಂಡ್ರು, it's okay ಅಂತ. ನೋಡಿ ಫ್ರೆಂಡ್ಸ್, ಇದನ್ನು ಬಂದು ಲಾಸ್ಟ್ ನಾನು ಖರೀದಿ ಮಾಡಿದೆ. ಇದು ಯಾರಿಗೋಸ್ಕರ ಅಂದರೆ ನಮ್ಮ ಹಸ್ಬೆಂಡ್ಗೋಸ್ಕರ ಖರೀದಿ ಮಾಡಿದ್ದೀನಿ. ಬಟ್ ಅವ್ರಿಗೆ ಇನ್ನೂ ಕೊಟ್ಟಿಲ್ಲ ನಾನು, ನಾನೇ ಇಟ್ಕೊಂಡಿದ್ದೀನಿ. ಅವರು ನೀನೇ ಹಾಕೋ ಅಂತ ಹೇಳ್ತಾರೆ. ನನಗಿಂಥವೆಲ್ಲ ಹಾಕ್ಕೊಳ್ಳೋಕೆ ಇಷ್ಟಪಡೋದಿಲ್ಲ ನಾನು, ದಪ್ಪ ದಪ್ಪದಾಗಿ. ಆಮೇಲೆ ಅವ್ರು ಇದ್ಕೊಂಡು ನಾನೇ ಹಾಕ್ಕೊಳ್ತೀನಿ ಇಟ್ಕೋ ಅಂತಂದರು. ಸರಿ, ಅವರು ಆಸೆ ಪಟ್ಬಿಟ್ರು ಅಲ್ಲಿ ನೋಡಿದ ತಕ್ಷಣ. ಸರಿ ಓಕೆ ಅಂತ ನಾನು ಈಸ್ಕೊಟ್ಟೆ. ನೆಕ್ಸ್ಟ್ ಬಂದು ಇದು ನೋಡಿ, ಇದು ನನ್ನ ಕಾಲ್ ಚೈನು. ಇದು ಈ ಥರ ಸಿಂಪಲಾಗಿ ತೊಗೊಂಡೆ ಫ್ರೆಂಡ್ಸ್. ನನಗೆ ಏನಂದರೆ ಈ ಚುಚ್ಚೋದು ಮತ್ತು ಇರಿಟೇಷನ್ ಆಗೋದು, ವೆಯ್ಟಾಗಿರೋದೆಲ್ಲ ಇಷ್ಟಪಡೋದಿಲ್ಲ. ಕಾಲ್ ಚೈನ್ ಮಾತ್ರ ನನಗೆ ನನಗೆ ಏನಿದ್ರು ಈ ಥರ ಸಿಂಪ್ಲಿಸಿಟಿಯಾಗಿರಬೇಕು, ನೋಡೋಕ್ಕೆ ಲುಕ್ಕಾಗೂ ಇರಬೇಕು, ವೆಯ್ಟಾಗಿರಬಾರ್ದು, ಚುಚ್ಚಬಾರ್ದು ಮೇಯ್ನು. ಆಮೇಲೆ ಇದನ್ನು ತಗೊಂಡ್ವಿ. ನೆಕ್ಸ್ಟ್ ಅದ್ರ ಜೊತೆ ನನಗೆ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ರಿಟರ್ನು ಬಂತು. ಎಲ್ಲ ಹಾಕಿ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ರಿಟರ್ನ್ ಕೊಟ್ಟರು. ಸರಿ ಓಕೆ ಅಂತೇಳಿ ತಗೊಂಡು ಮನೆಗೆ ಬಂದಾಯಿತು. ಯಾವ ಥರ ಇದೆ ಅಂತ ಹೇಳಿ ಈ ಖಡ್ಗ ಅವ್ರು ಇಷ್ಟಪಟ್ಟರು ಅಂತ ಅವ್ರಿಗೆ ಈಸ್ಕೊಟ್ಟೆ. ಓಕೆ ಫ್ರೆಂಡ್ಸ್, ನನ್ನ ನಿಮ್ಮ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.